ಈ ಭಾಷಾ ಪ್ರೇಮ ಇದು ಸರಿನೋ ತಪ್ಪೋ, ಅಥವಾ ಇದು ರಾಷ್ಟ್ರೀಯತೆಗೆ ಒಂದು ಮಾರಕ ಆಗುತ್ತೋ, ಅಥವಾ ಇದು ನಮ್ಮನ್ನು ಒಡಿಲಿಕ್ಕೆ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಈ ಬಗ್ಗೆ ನೀವು ನೋಡಿರುವಂತ ನಿಮ್ಮ ಅಭಿಪ್ರಾಯ ಏನು?
ನಾ ಹೇಳೋದು ಅವ್ರವ್ರ ಊರಲ್ಲಿ ಅವ್ರವ್ರ ಭಾಷೆ ಮಾತಾಡ್ಕೊಂಡಿರೋದು ಏನೋ ದೊಡ್ಡ ಸಮಸ್ಯೆ ಅಂತ ಅನ್ಸಿರ್ಲಿಲ್ಲ ಹಿಂದೆ. ಭಾರತ ಇಂಡಿಯಾ ಆದ್ಮೇಲೆ ಇವೆಲ್ಲ ಸಮಸ್ಯೆ ಬಂದಿರುತ್ತೆ, ಅದಕ್ಕೆ ಮುಂಚೆ ಇರಲಿಲ್ಲ. ಕನ್ನಡ ಹೋರಾಟಗಾರರು ಮಾಡ್ತಾ ಇದಾರಲ್ಲ, ಅದರಲ್ಲಿ ಬೇರೆ ಬೇರೆ ತರದ ಅಪಾಯ ಇದೆ. ಯಾಕೆಂದ್ರೆ ಅವ್ರ ಉದ್ದೇಶ ಅಭಿಮಾನ ಅಥವಾ ಪ್ರೇಮ ಏನಾದ್ರು ಇರ್ಬೋದು, ಅಪಾಯಗಳು ಬೇರೆ ಬೇರೆ ಇದೆ. ನಮಗೆ ಸಂಸ್ಕೃತಿ ಕನ್ನಡವಾಗಿದ್ದು ಇಂಗ್ಲಿಷ್ನ ಒಂದು ಭಾಷೆಯಾಗಿ ಹೇಳ್ಕೊಡೋದಕ್ಕೆ ಸಾಧ್ಯ ಆಗಿರ್ಬೇಕಾಗಿತ್ತು. ನಾವೇನ್ ಮಾಡಿದೀವಿ, ಸಂಸ್ಕೃತಿನೇ ಇಂಗ್ಲಿಷ್ ಅನ್ನ ಮಾಡಿ ಕನ್ನಡವನ್ನ ಒಂದು ಭಾಷೆಯಾಗಿ ಹೇಳ್ಕೊಡೋ ತರದ್ದಾಗಿದೆ ಅಂತ ಹೇಳಿದ್ರು. ಈ ಅಪಾಯವನ್ನ ಯೋಚನೆ ಮಾಡದೆ ಪ್ರೊಟೆಸ್ಟ್ ಮಾಡಿದ್ರೆ ಕಷ್ಟ ಇದೆ. ಆದ್ರೆ ಅವ್ರು ಹೋಗಿ ಅಲ್ಲಿ ಬೋರ್ಡನ್ನ ಕಿತ್ತಾಕೋವರೆಗೂ ಸರ್ಕಾರ ಗಮನ ಕೊಡಲ್ಲ ಅಂದ್ರೆ ಏನ್ ಅರ್ಥ ಬರುತ್ತೆ? ಅದ್ರ ಬಗ್ಗೆನೂ ಯೋಚನೆ ಮಾಡ್ಬೇಕಾಗಿದೆ.
ಇವತ್ತಿನ ವಿಷಯದ ಒಂದು ಸಣ್ಣ ಪ್ರಸ್ತಾವನೆ ಮಾಡಿ ಆಮೇಲೆ ನಾನು ಸಂವಾದ ಪ್ರಾರಂಭ ಮಾಡ್ತೀನಿ. ಭಾಷೆ ಅನ್ನೋದು ನಮ್ಗೆಲ್ಲ ಗೊತ್ತಿರೋ ಹಾಗೆ ಅದೊಂದು ಹೃದಯಕ್ಕೆ ಹತ್ತಿರವಾದ ವಿಷಯ. ನಾವು ಉಪಯೋಗಿಸುವಾಗ ಶಬ್ದ ಕೂಡ ಭಾಷಾ ಪ್ರೇಮ ಅಂತ ಹೇಳ್ತೀವಿ. ನಮ್ಗೊಂದು ಪ್ರೀತಿ. ನಾವು ಎಲ್ಲೋ ಹೋದ್ರು ಕನ್ನಡ ನಮ್ಮ ಮಾತೃಭಾಷೆನೋ ತುಳುನೋ ಕೊಂಕಣಿನೋ ಇದ್ದಾಗ, ಬೇರೆಯವ್ರು ಯಾರೋ ಇದ್ದಾಗ, ಯಾರೋ ನಮ್ಮ ಭಾಷೆ ಕೇಳಿದಾಗ ಹಾ ನೀವು ಅಂತ ಕೇಳ್ತೀವಿ ಅಲ್ವಾ? ಅಂದ್ರೆ ಆ ರೀತಿ ಒಂದು ನಮ್ಮನ್ನು ನಮ್ಗೆ ಗೊತ್ತಿಲ್ಲದಂಗೆ ಸೆಳೆಯುವಂತಹ ಒಂದು ಶಕ್ತಿ ಇರುವಂತಹ ಭಾಷೆ. ಭಾಷೆ ಜೊತೆ ಜೊತೆಗೇನೆ ಸಂಸ್ಕೃತಿ, ಸಂಪ್ರದಾಯ, ಇತಿಹಾಸ ಇದೆಲ್ಲ ಒಟ್ಟೊಟ್ಟಿಗೆ ಬರುತ್ತೆ. ಅಂದ್ರೆ ಭಾಷೆ ಅನ್ನೋದು ಯಾಕೆ ಮುಖ್ಯ ಅಂದ್ರೆ, ಈ ನಮ್ಮ ಜೀವನ ಪದ್ಧತಿಯೋ ಸಂಸ್ಕೃತಿಯೋ ಇತಿಹಾಸ ಇದೆಲ್ಲವನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ಅದಕ್ಕೊಂದು ಆಧಾರಭೂತವಾಗಿ ತಳಪಾಯದ ರೀತಿ ಇರುವಂತಹ ಭಾಷೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗುತ್ತೆ. ಸೊ ಹಾಗಾಗಿ ಭಾಷಾ ಅಭಿಯಾನದ ಅಭಿಮಾನದ ದೃಷ್ಟಿಯಿಂದ ನಾವು ನೋಡಿದಾಗ, ಅಥವಾ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಭಿಯಾನ ಅಂತ ನಾವು ತಗೊಂಡಾಗ, ಇದು ವಿಶೇಷವಾಗಿ ನಮ್ಮ ಕನ್ನಡದ ಸಂದರ್ಭದಲ್ಲಿ ಹೇಗೆ ಇದು ಬೆಳೀತು ಅಂತ ನಾವು ಯೋಚನೆ ಮಾಡಿದ್ರೆ, ಸ್ವಾತಂತ್ರ್ಯ ಬಂದ ನಂತರ ನಮ್ಗೆಲ್ಲ ಗೊತ್ತೇ ಇದೆ, ಐವತ್ತರ ದಶಕದಲ್ಲಿ ಭಾಷಾವಾರ ಪ್ರಾಂತ ರಚನೆ ಆಗ್ಬೇಕು ಅಂತ ಕೆಲವರು, ಭಾಷಾವಾರ ಪ್ರಾಂತ ಇರಬಾರ್ದು ಅಂತ ಕೆಲವರು, ಈ ತರ ಅನೇಕ ವಾದ ಸರಣಿಗಳಿದ್ದಾಗಲೂ ಕೂಡ ಬಹುಶಃ ಪೊಟ್ಟಿ ಶ್ರೀರಾಮುಲು ಅವರು ಏನು ಪ್ರತ್ಯೇಕ ಆಂಧ್ರ ಪ್ರದೇಶಕ್ಕಾಗಿ ಹೋರಾಟ ಮಾಡಿ ಆಮರಣ ಅಂತ ಉಪವಾಸ ಮಾಡಿ ಅವರು ಬಲಿದಾನ ಆಯಿತು. ಆನಂತರ ಸ್ವಲ್ಪ ಇದಕ್ಕೊಂಚೂರು ಆ, ಏನು ವೇಗ ಸಿಕ್ತು, ಆಂಧ್ರ ಪ್ರದೇಶ ರಚನೆ ಆಯ್ತು. ಆಮೇಲೆ ಒಂದೊಂದೇ ಭಾಷಾವಾರ ಪ್ರಾಂತಗಳು ರಚನೆ ಆಯ್ತು. ಕರ್ನಾಟಕದ ಏಕೀಕರಣಕ್ಕಾಗಿ ಆ ರೀತಿ ಕೆಲಸ ಮಾಡಿದವರು ಬಹಳ ಮುಖ್ಯವಾಗಿ ನಾವು ಕೇಳುವಂತ ಹೆಸರು ಆಲೂರು ವೆಂಕಟರಾಯ್ ಅವರು. ಆ ಕಾಲದ ಆ, ಸಾಹಿತಿ ಹಾಗೂ ಇದನ್ನೊಂದು ಜೀವನದ ಧ್ಯೇಯ ಅನ್ನೋ ರೀತಿ. ಅಂದ್ರೆ ಕರ್ನಾಟಕ, ಇವತ್ತಿನ ಕರ್ನಾಟಕ ನಾವು ನೋಡ್ತಾ ಇರೋದು ಮೈಸೂರು ಪ್ರಾಂತದಲ್ಲಿ ಸ್ವಲ್ಪ, ಮದ್ರಾಸ್ ಪ್ರಾಂತದಲ್ಲಿ ಸ್ವಲ್ಪ, ಹೈದರಾಬಾದ್ ಪ್ರಾಂತದಲ್ಲಿ ಸ್ವಲ್ಪ, ಅಂದ್ರೆ ಹೈದರಾಬಾದ್ ಸಂಸ್ಥಾನದಲ್ಲಿ ಮತ್ತು ಮುಂಬೈ ಪ್ರೆಸಿಡೆನ್ಸಿ. ಸೊ ಈ ತರ ನಾಲ್ಕು ಭಾಗ ಆಗಿ ಹಂಚಿ ಹೋಗಿದ್ದಂತಹ ಒಂದು ಪ್ರದೇಶ ಇವತ್ತು ನಾವು ನೋಡುವಂತಹ ಕರ್ನಾಟಕ. ಹಾಗಾಗಿ ಕನ್ನಡಿಗರ ಅಸ್ಮಿತೆ ಅದರ ಪ್ರಶ್ನೆ ಇದು. ನಮ್ಗೊಂದು ಗೌರವ ಬೇಕು, ನಮ್ಮ ಭಾಷೆಗೆ ಒಂದು ನಾವು ಪ್ರತ್ಯೇಕವಾದ ಐಡೆಂಟಿಟಿ, ಗುರುತು ಬೇಕು ಅಂತ ಹೇಳಿ ಆ ದೃಷ್ಟಿಯಲ್ಲಿ ಹೋರಾಟ ನಡೀತು. ಒಂದು ಆ ಸಂದರ್ಭದಲ್ಲಿ ಇದಂತಹ ವಿಚಾರ ಕರ್ನಾಟಕತ್ವದ ವಿಕಾಸ ಅಂತ ಆಲೂರು ವೆಂಕಟರಾಯರ ಪುಸ್ತಕ ನಾವು ನೋಡಿದ್ರೆ ನಮ್ಗೆ ಅವರ ಯೋಚನಾ ಸರಣಿ ಹೇಗಿತ್ತು ಅಂತ ಗೊತ್ತಾಗುತ್ತೆ. ಅಂದ್ರೆ ಬಹಳ ಮುಖ್ಯವಾಗಿ ಒಂದು ನಾನು ಇಲ್ಲಿ ಕೋಟ್ ಮಾಡಬಹುದಾದ್ರೆ, ಕರ್ನಾಟಕತ್ವವನ್ನು ಬಿಟ್ಟು ಭಾರತೀಯತೆ ಇಲ್ಲ, ಭಾರತೀಯತೆಯನ್ನು ಬಿಟ್ಟು ಕರ್ನಾಟಕತ್ವ ಇಲ್ಲ. ಕರ್ನಾಟಕ ದೇವಿ ಭಾರತೀ ದೇವಿಯ ಪ್ರತಿಮೆ, ಅಂದ್ರೆ ಇಮೇಜ್, ಭಾರತೀ ದೇವಿ ಕರ್ನಾಟಕ ದೇವಿಯ ಪ್ರತಿಮೆ. ಅಂದ್ರೆ ಇದು ಎರಡು ಬೇರೆ ಬೇರೆ ಅಲ್ಲ, ರಾಷ್ಟ್ರೀಯತೆ ಬೇರೆ, ಭಾಷಾ ಪ್ರೇಮ ಬೇರೆ, ಕರ್ನಾಟಕ ಬೇರೆ, ಆ ತರ ಅಲ್ಲ, ಇದೆರಡು ಒಂದಕ್ಕೊಂದು ಪರಸ್ಪರ ಪೂರಕವಾಗಿ ಇರುವಂತಹದ್ದು. ಅದನ್ನೇ ಕುವೆಂಪು ಅವರು ಕೂಡ ಜಯ ಭಾರತ ಜನನಿಯ ತನುಜ, ಕರ್ನಾಟಕ ಅನ್ನೋದು ಭಾರತ ಜನನಿ, ಭಾರತೀಯ ತಾಯಿ, ಭಾರತೀಯ ಮಗಳು ಅಂತಲೇ ಸಂಬೋಧನೆ ಮಾಡಿದ್ದಾರೆ. ಆ ಥರ ಇದ್ದಂತಹ ಕನ್ನಡದ ಕನ್ನಡವನ್ನು ಶಕ್ತಿ ಸ್ವಲ್ಪ ಶಕ್ತಗೊಳಿಸುವಂತಹ ಹೋರಾಟ, ಕನ್ನಡಕ್ಕೆ ಸರಿಯಾದ ಸ್ಥಾನಮಾನ ಕೊಡುವಂತಹ ಈ ರೀತಿಯ ಅಭಿಯಾನ ಆಂದೋಲನಗಳು, ಅನಕ್ರ ಅವರಿರ್ಬಹುದು, ಉಮಾರಾಮೂರ್ತಿ ಅವರಿರ್ಬಹುದು, ಅಥವಾ ಇನ್ನೊಂದು ಸ್ವಲ್ಪ ಇತ್ತೀಚೆಗೆ ವಾಟಾಳ್ ನಾಗರಾಜ್ ಅವರಿರ್ಬಹುದು, ಇನ್ನೂ ಇತ್ತೀಚೆಗೆ ಅಂದ್ರೆ ಕಳೆದ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಇನ್ನೂ ಬೇರೆ ಬೇರೆ ಹೆಸರುಗಳಲ್ಲಿ ಭಾಷಾ ಆಂದೋಲನ ಇವತ್ತಿನವರೆಗೂ ಅದು ಜೀವಂತವಾಗಿ ನಡ್ಕೊಂಡು ಬಂದಿದೆ. ಆದ್ರೆ ಆ ಕಾಲದಲ್ಲಿ ಇದ್ದಂತಹ, ಅಂದ್ರೆ ಜಯ ಭಾರತ ಜನನಿಯ ತನುಜಾತೆ ಅಂತ ಹೇಳಿ ಇದ್ದಂತಹ ಭಾಷಾ ಆಂದೋಲನ ಇವತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗ ನಾವು ಭಾರತಕ್ಕೆ ಸೇರಿ ತಪ್ಪು ಮಾಡಿದ್ವಿ ಅಂತ ಇವತ್ತು ಭಾಷಾ ಆಂದೋಲನದ ಹೆಸರಲ್ಲಿ ತಮ್ಮ ವಿಚಾರವನ್ನು ಮುಂದಿಡುವವರು ಹೇಳುವಲ್ಲಿವರೆಗೆ, ಅಂದ್ರೆ ನಾವು ಭಾರತ ಒಕ್ಕೂಟಕ್ಕೆ, ಅಂದ್ರೆ ಶಬ್ದವನ್ನು ನೀವು ಗಮನಿಸಿ, ಒಕ್ಕೂಟಕ್ಕೆ ನಾವು ಸೇರಿದೀವಿ, ಭಾರತ ಅನ್ನೋದು ಒಕ್ಕೂಟ, ಈ ತರದ ವಾದಗಳು ಕೂಡ ಇವತ್ತು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಭಾರತದಂತಹ ಒಂದು ವೈವಿಧ್ಯ ಇರುವಂತಹ ರಾಷ್ಟ್ರದಲ್ಲಿ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಆಚಾರ ವಿಚಾರ ಇತ್ಯಾದಿ ಇದ್ದೇ ಇದೆ. ಈ ವೈವಿಧ್ಯತೆಯನ್ನು ಗಮನದಲ್ಲಿಟ್ಕೊಂಡು ಹೇಳೋದಾದ್ರೆ ನಾನು ಪ್ರಕಾಶ್ ಬೆಳವಾಡಿ ಅವರಿಗೆ ಮೊದಲು ಪ್ರಶ್ನೆ ಕೇಳ್ತೀನಿ. ಈ ಭಾಷಾ ಪ್ರೇಮ ಅಥವಾ ಭಾಷಾ ಅಭಿಮಾನ ಇದು ಸರಿನೋ ತಪ್ಪೋ, ಅಥವಾ ಇದು ರಾಷ್ಟ್ರೀಯತೆಗೆ ಒಂದು ಮಾರಕ ಆಗುತ್ತೋ? ನಮ್ಮ ವೈವಿಧ್ಯ ಅನ್ನೋದು ನಮ್ಮ ಶಕ್ತಿ ಅಂತ ನಾವು ಕೆಲವು ಸಲ, ಹೆಚ್ಚಿನ ಸಲ ನಾವು ಅನ್ಕೊಳ್ತೀವಿ, ಅಥವಾ ಇದು ನಮ್ಮನ್ನು ಒಡಿಲಿಕ್ಕೆ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಈ ಬಗ್ಗೆ ನೀವು ನೋಡಿರುವಂತಹ ನಿಮ್ಮ ಅಭಿಪ್ರಾಯ ಏನು?
ಇದು ಏನ್ ಹೇಳಿದ್ರು ಜಗಳ ಆಗುತ್ತದೆ ಅಂತ ನೋಡಿ, ಭಾಷಾ ಪ್ರೇಮ ಅನ್ನೋದು ಸಹಜ. ನಮ್ಮ ಮನೆ ಪದ್ಧತಿ ಅಡಿಗೆ ನಮ್ಗೆ ಇಷ್ಟ ಇದೆ, ಹುಟ್ಟಿನಿಂದ ಬಂದಿರುತ್ತೆ, ಅದು ಹುಟ್ಟಿನಿಂದ ಬಂದಿರುತ್ತೆ, ನಮ್ಗದು ಸಹಜ ಇರುತ್ತೆ. ಭಾಷಾ ಅಭಿಮಾನ ಅನ್ನೋದಿದೆಯಲ್ಲ, ಅದು ಗೊಂದಲ ಸೃಷ್ಟಿ ಮಾಡತಕ್ಕಂಥ ಪದ ಅದು ಅಂತ ನನಗನ್ಸುತ್ತೆ. ಆ ಇದು ನೋಡಿ, ಯಾವ ನಿಟ್ಟಿನಲ್ಲಿ ನೋಡಿದ್ರು ಇದು ಎಷ್ಟು ಕಷ್ಟ ಇದೆ ಅಂದ್ರೆ, ಈಗ ನೀವು ಈ ಭಾಗದಲ್ಲಿ ನೀವು ತುಳುದು ಲಿಪಿ ಮಾಡ್ಕೊಂಡಿರ್ತೀರ, ಯಾವುದೋ ಒಂದು ಲಿಪಿನ ಒಪ್ಕೊಂಡಿದ್ದೀರ. ಈಗ ನಾನು ನೋಡಿದ್ದೀನಿ, ಕೆಲವು ಬೋರ್ಡ್ಸ್ ಎಲ್ಲ ಬರಕ್ ಶುರು ಆಗಿದೆ, ಅದು ಸಹಜ. ನೀವು ಇಲ್ಲಿ ಆ ಭಾಷೆ ಮಾತಾಡ್ತೀರಾ, ನಿಮಗೆ ಸಹಬಾಳ್ವೆ ಇರೋಕ್ಕೆ ಸಾಧ್ಯ ಇದೆ ತುಳು ಬೋರ್ಡ್ ಹಾಕೊಂಡಿರೋದು. ಆದ್ರೆ ಇಲ್ಲಿ ನಾವು ನಾವು ನೋಡಿದೀವಿ, ಮೈಸೂರು ಸುತ್ತಮುತ್ತ ತುಂಬಾ ಮಲಯಾಳಿಗಳು ಬಂದಿದ್ದಾರೆ. ಮೈಸೂರು ಸುತ್ತಮುತ್ತ ಮಲಯಾಳಂ ಬೋರ್ಡ್ ಇರೋದು ಅದು ವೈಲೆಂಟ್ ಅಂತ ಅನ್ಸುತ್ತೆ, ಅದು ಅಭಿಮಾನದಿಂದ ಬರೋದ್ರಿಂದ ಕಷ್ಟ. ಈಗ ನಾನು ಒಂದ್ಸತಿ ಬೆಂಗಳೂರಿನಲ್ಲಿ ಯಾವ್ದೋ ಪ್ಯಾನಲ್ ಅಲ್ಲಿ ಹೇಳಿದ್ದು ಬಹಳ ಬಹಳ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೆ. ನಾ ಏನಂದೆ, ಈಗ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿದಾಗ ಅದರ ಅರ್ಥೈಸುವ ಅರ್ಥೈಸುವ ಮಾದರಿಗಳು ಹೇಗಿರುತ್ತೆ ಅಂತ ಯೋಚನೆ ಮಾಡ್ಬೇಕು ನಾವು. ಹೀಗಾಗಿ ಹಿಂದಿಯವರು ಯೋಚನೆ ಮಾಡಿ ನಾವೆಲ್ಲೇ ಇರಲಿ, ನಾವು ಬರೀ ಹಿಂದಿನೇ ಹಿಂದಿನೇ ನಾವು ಇಟ್ಕೊಳ್ಳೋದು ಅನ್ನೋ ಥರ ಆದ್ರೆ ನಮ್ಗೆ ಎಷ್ಟು ಇರಿಟೇಷನ್ ಬರುತ್ತೆ, ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು ಅಂತ ಒಂದ್ಸತಿ ಹೇಳಿದೆ. ಯಾರಿಗಾರು ತುಂಬಾ ಸಿಟ್ಟು ಬಂತು ನನ್ನ ಮೇಲೆ. ಈಗ ನಾನು ಸ್ಟ್ರೈಕ್ ಮಾಡಿದ ಮಾಡಿದ್ದೀನಿ, ನಾನು ಮೆಟ್ರೋನಲ್ಲಿ ಕನ್ನಡ ಹಾಕಿರ್ಲಿಲ್ಲ ಅಂತ ನಾನು ಸ್ಟ್ರೈಕ್ ಮಾಡಿ ಹಿಂದ್ ಇಲ್ಲ ಹಿಂದಿ ಹಾಕಿದ್ರು ಅಂದ್ಬಿಟ್ಟು ನಾವು ತೆಗ್ಸಿದ್ವಿ ಹಿಂದಿನ, ಬರೀ ಕನ್ನಡ ಇರಬೇಕು ಅಂತ. ನಾನೇ ಅದಕ್ಕೆ ನೀವು ಹಿಂದಿ ಸಿನಿಮಾಲೆಲ್ಲ ಮಾಡ್ತೀರಲ್ಲ, ಅದನ್ನ ನೀವು ಹೆಂಗ್ ಹೇಳ್ತೀರ ಅಂತ ನಾನು ಹೇಳಿದೆ. ರೀ, ನೀವು ಯಾವ್ದೋ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇರ್ತೀರ ರೀ, ಅದು ಯಾವ್ದೋ ಭಾಷೆ ಅವರು ಸ್ಟಾರ್ಟ್ ಮಾಡೋದು, ಅದಕ್ಕೆ ಅದಕ್ಕೆ ಏನ್ ಸಂಬಂಧ ಇದೆ ಅಂತ ನಾನು. ಅದು ಜನಕ್ಕೆ ಅರ್ಥ ಮಾಡಿಸೋದು ತುಂಬಾ ಕಷ್ಟ ಇದೆ. ನೋಡಿ, ಮನಸ್ಸು ಚೆನ್ನಾಗಿದ್ರೆ ಇವೆಲ್ಲ ಕಷ್ಟ ಇಲ್ಲ. ಎರಡೆರಡು ಸಂಗತಿ ಹೇಳಿ ನಿಲ್ಲಿಸ್ತೀನಿ ನೋಡಿ, ಅಶ್ ಇಷ್ಟು ಕಷ್ಟ ಇಲ್ಲ. ಒಂದೇನಂದ್ರೆ, ಈಗ ನೋಡಿ, ನೀವು ಒಂದು ಡಿಜಿಟಲ್ ಸ್ಕ್ರೀನ್ ಇಟ್ಕೊಂಡು ಪರ್ಮನೆಂಟ್ ಅದರಲ್ಲಿ ಕನ್ನಡ ಇರುತ್ತೆ, ಒಂದು ಸ್ಟೇಷನ್ ಹೆಸರು, ಮೆಟ್ರೋ ಸ್ಟೇಷನ್ ಹೆಸರು. ನಾನು ಹೇಳಿದೆ ಸಜೆಸ್ಟ್ ಮಾಡಿ, ಕೆಳಗಡೆ ಇರುತ್ತಲ್ಲ ಅದು ಆರ್ ಆರ್ ಸೆಕೆಂಡ್ಗೆ ಬದಲಾಗುತ್ತೆ. ಹಿಂದಿಲಿ ಹಾಕಿ, ಇಂಗ್ಲಿಷ್ನಲ್ಲಿ ಹಾಕಿ, ತಮಿಳಲ್ಲಿ ಹಾಕಿ, ತೆಲುಗಲ್ಲಿ ಹಾಕಿ, ಮಲಯಾಳಂನಲ್ಲಿ ಹಾಕಿ, ಅದನ್ನು ಮಾದರಿ ಮಾಡಿ. ಇಡೀ ಭಾರತದಲ್ಲಿ ಇದ್ರೆ ಗೊಂದಲ ಇರೋದಿಲ್ಲ. ಇದು ಎಷ್ಟು ಸುಲಭ ಇದೆ, ಯಾರಿಗೂ ಕಷ್ಟ ಇಲ್ಲ ಇದು. ಆದ್ರೆ ಒಂದು ಒಂದು ಸಜ್ಜನಿಕೆಯ ಒಂದು ರೀತಿ ಇದು. ನೀವು ತಂತ್ರಜ್ಞಾನವನ್ನ ಈ ರೀತಿಯಲ್ಲಿ ಡೀಸೆಂಟ್ ಆಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಆದ್ರೆ ಇಂಡಿಸೆನ್ಸಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ.
ಆರ್ಟಿಕಲ್ ತ್ರೀ ಫಾರ್ಟಿ ತ್ರೀ ಇಂದ ತ್ರೀ ಫಿಫ್ಟಿ ಒನ್ ವರೆಗೂ ಹಿಂದಿಯನ್ನ ಹೇರಬೇಕು ಅಂತ ಇದೆ. ಅದನ್ನು ತೆಗಿಬೇಕು ಆಕ್ಚುಲಿ. ಅದಿದೆ ಅಂದ್ರೆ ಕಾನ್ಸ್ಟಿಟ್ಯೂಷನ್. ನಾ ಹೇಳೋದು ಅವ್ರವ್ರ ಊರಲ್ಲಿ ಅವ್ರವ್ರ ಭಾಷೆ ಮಾತಾಡ್ಕೊಂಡಿರೋದು ಏನೋ ದೊಡ್ಡ ಸಮಸ್ಯೆ ಅಂತ ಅನ್ಸಿರ್ಲಿಲ್ಲ ಹಿಂದೆ. ಭಾರತ ಇಂಡಿಯಾ ಆದ್ಮೇಲೆ ಇವೆಲ್ಲ ಸಮಸ್ಯೆ ಬಂದಿರುತ್ತೆ, ಅದಕ್ಕೆ ಮುಂಚೆ ಇರಲಿಲ್ಲ. ನಾವೆಲ್ಲ ಕೇಳಿಲ್ವಲ್ಲ ಎಷ್ಟೊಂದು ಯುದ್ಧ ಆಗಿತ್ತು, ಭಾಷೆದು ಯುದ್ಧ ಆಗಿದ್ದು. ನಾವು ನೋಡಿ, ಗುಜರಾತಿಗೂ ಮರಾಠಿಗೂ ಜಗಳ ಆಗಿದ್ದು ಸಲ್ಮಾನ್ ರಶ್ದಿ ಅವ್ರ ಪುಸ್ತಕದಲ್ಲಿ ಅದು ಬರುತ್ತದು. ಅವರು ಬರೀತಾರಲ್ಲ ಆಕ್ಚುಲಿ, ಅವ್ರ ಮುಂದೆ ಅವ್ರ ಮನೆ ಮುಂದೆ ಪ್ರೊಸೆಷನ್ ಹೋಗ್ತಾ ಇರುತ್ತೆ. ಆ ಪ್ರೊಸೆಷನ್ ಅಲ್ಲಿ ಒಂದು ಗುಜರಾತಿ ಅವ್ರದ್ದು ಪ್ರೊಸೆಷನ್, ಇನ್ನೊಂದು ಮರಾಠಿಯವ್ರದ್ದು ಹೋಗ್ತಾ ಇರುತ್ತೆ. ಒಬ್ಬ ಹುಡುಗ ಸಿಕ್ಕಿರ್ತಾನೆ, ಅವನು ಗುಜರಾತಿಲಿ ಮಾತಾಡ್ತಾನೆ, ಮರಾಠಿಯವರು ಹೊಡೆಯೋದಕ್ಕೆ ಹೋಗ್ತಾರೆ. ಆಮೇಲೆ ಮಾತಾಡು ಮಾತಾಡು ಅಂತ ಹೇಳ್ತಾನೆ, ಅವ್ರಿಗೇನು ಗೊತ್ತಾಗಲ್ಲ. ಅವನು ಏನ್ ಮಾಡ್ತಾನೆ, ಅವನು ಬಯಕೆ ಇವನು ಅಂದ್ರೆ ಕ್ಯಾರೆಕ್ಟರ್ ಸಲ್ಮಾನ್ ರಶ್ದಿ ತನ್ನ ಬಗ್ಗೆನೇ ಬರ್ಕೊಂಡು ಹೇಳ್ತಾನೆ ಅವನು. ಅವನು ಅವ್ರನ್ನ ಇದು ಗುಜರಾತಿಯವರು ಅಂತ ತಿಳ್ಕೊಂಡು ಗೊತ್ತಿರೋದು ಹೇಳ್ತಾನೆ ಅವನು. ಸೂಚೆ ಸಾರುಚೆ ದಂಡ ಬೇಕೆ ಮಾರುಚೆ ಅಂತ ಅವ್ರು ಅದನ್ನ ಇಟ್ಕೊಂಡು ಅದನ್ನ ಹೇಳ್ಕೊಂಡು ಹೋಗ್ತಾ ಇರ್ತಾನೆ ಅಂತ ಬರೀತಾನೆ. ಅದು ಅಬ್ಸರ್ಡ್ ಆಗಿದೆ ಇದು ಅಂತ. ಅಂದ್ರೆ ಸಲ್ಮಾನ್ ರಶ್ದಿಗೂ ಅಬ್ಸರ್ಡ್ ಆಗಿರೋದು ಹೆಂಗ್ ಕಾಣಿಸ್ತೋ ಗೊತ್ತಿಲ್ಲ, ಬಟ್ ಯಾಕಂದ್ರೆ ಅವ್ರಿಗೆ ಅವ್ರಿಗೆ ಮರ್ಯಾದೆನೇ ಇರಲಿಲ್ಲ. ಜೈಪುರ್ ಲಿಟ್ ಫೆಸ್ಟ್ ಅಲ್ಲಿ ಇವ್ರಿಗೆ ಹೇಳ್ದೆ ನಾನು, ಅವ್ರು ಬಂದಾಗ ದೇಸಿ ಭಾಷೆಗಳಲ್ಲಿ ದೊಡ್ಡ ಸಾಹಿತ್ಯ ಇಲ್ಲ, ಇಂಗ್ಲಿಷ್ನಲ್ಲಿ ಬರೆಯೋರು ಮಾತ್ರ ಕನ್ನಡ ಭಾರತದಲ್ಲಿ ಚೆನ್ನಾಗಿ ಬರೀತಾರೆ ಅಂತ ಅವ್ರು ಹೇಳಿದಾಗ ಅವ್ರನ್ನ ಸ್ಟ್ರಾಂಗ್ ಆಗಿ ಕೌಂಟರ್ ಮಾಡಿದ್ದು ನಾವು ನೋಡ್ಲಿಲ್ಲ. ಯಾಕೆಂದ್ರೆ ಏನ್ ವಿಚಿತ್ರ ಇದೆ ನೋಡಿ, ಅಂದ್ರೆ ನಮ್ಮನ್ನ ಡಿಫೆಂಡ್ ಮಾಡ್ಬೇಕಾಗಿದ್ದವ್ರು ದೊಡ್ಡ ದೊಡ್ಡ ಯಾರ್ಯಾರಿದ್ರು ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ, ಅವರೆಲ್ಲ ಬಲವಾಗಿ ಕೌಂಟರ್ ಮಾಡ್ಬೇಕಾಗಿತ್ತು. ಅವ್ರು ಮಾಡದೇ ಇದ್ದಿದ್ರಿಂದ ಏನಾಯ್ತು, ಸಲ್ಮಾನ್ ರಶ್ದಿ ಧ್ವನಿ ಬೇರೆ ಬೇರೆ ದೇಶದಲ್ಲಿ ದೊಡ್ಡ ಧ್ವನಿಯಾಗಿರುತ್ತೆ. ಅಂಡ್ ಮ್ಯಾಕ್ಸ್ ಮುಲ್ಲರ್ ತರಾನೇ ಅವರು ಇಂಡಿಯನ್ ಎಕ್ಸ್ಪರ್ಟ್ ಅಲ್ಲ ಅವರು, ಅದಕ್ಕಾಗಿ ಎಲ್ಲ ನಂಬ್ತಾರೆ ಅದನ್ನ, ಅದನ್ನು ಕೌಂಟರ್ ಮಾಡ್ಬೇಕಾಗಿತ್ತು. ಇದೆಲ್ಲ ಇರೋದ್ರಿಂದ ಇದು ದೊಡ್ಡ ಕಷ್ಟ ಇದೆ. ಅಂದ್ರೆ ಪೊಟ್ಟಿ ಶ್ರೀರಾಮುಲು ಬಗ್ಗೆ ಒಂದು ಈಗಲೇ ಹೇಳ, ಆಮೇಲೆ ನೋಡಿ, ಐವತ್ತಾರು ದಿನ ಅವರು ಅವರು ಉಪವಾಸ ಮಾಡಿ ಸತ್ರು. ಪೊಟ್ಟಿ ಶ್ರೀರಾಮಲಿ ಶ್ರೀರಾಮುಲು ಕೇಳಿದ್ದೇನು, ಮೆಡ್ರಾಸನ್ನ ನಮ್ಮ ಗ್ರೇ ಆಂಧ್ರ ಆಂಧ್ರ ಸ್ಟೇಟ್ ರಚನೆ ಮಾಡಿ, ತೆಲುಗು ಸ್ಪೀಕಿಂಗ್ ಆಂಧ್ರ ಸ್ಟೇಟ್ ರಚನೆ ಮಾಡಿ, ಮದ್ರಾಸನ್ನ ನಮ್ಮ ಕ್ಯಾಪಿಟಲ್ ಅಂತ ಮಾಡಿ, ರಾಜಧಾನಿಯಾಗಿ ಮಾಡಿ. ರಾಜಾಜಿಗೆ ಇಷ್ಟ ಆಗ್ಲಿಲ್ಲ. ಅವರು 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 ಸೀತಾರಾಮಯ್ಯ ಅವ್ರು ಏನಿದ್ರು ಅವ್ರಿಗೆ ಅವ್ರಿಗೆ ಇಷ್ಟ ಆಗ್ಲಿಲ್ಲ. ಪಟ್ಟಾಭಿಷೇಕ ಅವ್ರಿಗೆ ಇಷ್ಟ ಆಗ್ಲಿಲ್ಲ. ಆ, ನೆಹರು ಅವರು ಒಪ್ಕೊಂಡ್ರು, ಅವರು ಮಾಡೋದಕ್ಕೆ ಬಿಡ್ಲಿಲ್ಲ. ನಿಮಗೆ ಬೇಕಾದ್ರೆ ತಿರುಪತಿನ ಕೊಡ್ತೀನಿ ಕ್ಯಾಪಿಟಲ್ ಆಗಿ ಅಂತ ಪೊಟ್ಟಿ ಶ್ರೀರಾಮುಲು ಆಫರ್ ಮಾಡಿದ್ರು, ಅವ್ರು ಯಾರು ತಗೊಳ್ಳಿಲ್ಲ. ಪೊಟ್ಟಿ ಶ್ರೀರಾಮುಲುಗೆ ತೆಲುಗು ಅಭಿಮಾನ ಇತ್ತು, ಆದ್ರೆ ದಂಡಿ ಮಾರ್ಚಲ್ಲಿ ಇದ್ರು. ಎಲ್ಲ ಕೆಲಸನ ಬಿಟ್ಟು ಮಹಾತ್ಮ ಗಾಂಧಿ ಅವ್ರ ಜೊತೆ ತುಂಬಾ ಜನ ಕೆಲಸ ಮಾಡಿದ್ರು. ಮಹಾತ್ಮ ಗಾಂಧಿ ಅವ್ರು ಹೇಳಿದ್ರು, ಇಂಥವ್ರು ನನ್ನ ಜೊತೆ ಇದ್ರೆ ಒಂದ್ ಹತ್ತು ಜನ ಇದ್ರೆ ಸಾಕು, ಒಂದೇ ವರ್ಷದಲ್ಲಿ ನಾನು ಭಾರತ ಭಾರತಕ್ಕೆ ಸ್ವಾತಂತ್ರ್ಯ ತರಬಲ್ಲೆ ಅಂತ ಡೆಡಿಕೇಶನ್ ಇದೆ ಅಂತ ಹೇಳಿದ್ರು. ಭಾರತವನ್ನ ಪ್ರೀತಿಸ್ತಾ ಇದ್ದವ್ರು ಅವರು.
ಇದು ಇದು ಹೇಗಿದೆ ಅಂದ್ರೆ, ನಮ್ಗೆ ಇದನ್ನ ವರ್ಣಿಸಿದಾಗ ಏನೇನಾಗಿದೆ ಅನ್ನೋದು ನಮ್ಗೆ ಸರಿಯಾಗಿ ಹೇಳೋದಕ್ಕಾಗಲ್ಲ. ಆದ್ರೆ ಈ ಕನ್ನಡ ಹೋರಾಟಗಾರರು ಮಾಡ್ತಾ ಇದಾರಲ್ಲ, ಅದರಲ್ಲಿ ಬೇರೆ ಬೇರೆ ತರದ ಅಪಾಯ ಇದೆ. ಯಾಕೆ ಅಂದ್ರೆ ಅವ್ರ ಉದ್ದೇಶ ಅಭಿಮಾನ ಅಥವಾ ಪ್ರೇಮ ಏನಾದ್ರು ಇರ್ಬೋದು, ಅಪಾಯಗಳು ಬೇರೆ ಬೇರೆ ಇದೆ. ಅದನ್ನ ಒಂದನ್ನ ನಾನು ಇವ್ರಿಗೆ ಹೇಳ್ದೆ, ನಾನು ಪುಟ್ಟಣ್ಣಯ್ಯ ಅವ್ರನ್ನ ನಾನು ಒಂದ್ಸತಿ ಇಂಟರ್ವ್ಯೂ ಮಾಡಿದಾಗ ಅವ್ರು ಹೇಳಿದ್ರು, ಅವ್ರ ಮಗ ಅಮೆರಿಕಾದಲ್ಲೇ ಏನೋ ಓದ್ತಾ ಇದ್ರು ಅವಾಗ. ಅವ್ರು ಹೇಳಿದ್ರು, ನೋಡಿ ನನಗೆ ಅನಿಸ್ತಾ ಇದೆ, ನಾವು ಕನ್ನಡ ಭಾಷೆಗಾಗಿ ಎಷ್ಟು ನಾವು ಹೋರಾಟ ಮಾಡೋದನ್ನ ಮಾಡ್ತಿರ್ತೀವಿ, ನಾವು ಉಗ್ರವಾಗೆಲ್ಲ ಮಾತಾಡ್ತೀವಿ, ನಮ್ಮಿಂದ ಏನಾಗಿದೆ ಈಗ, ಎಷ್ಟು ವಿಷಾದದಿಂದ ಹೇಳಿದ್ರು ಅವರು, ನಮ್ಮಿಂದ ಏನಾಗಿದೆ ಈಗ, ನಮಗೆ ಸಂಸ್ಕೃತಿ ಕನ್ನಡವಾಗಿದ್ದು ಇಂಗ್ಲಿಷ್ನ ಒಂದು ಭಾಷೆಯಾಗಿ ಹೇಳ್ಕೊಡೋದಕ್ಕೆ ಸಾಧ್ಯ ಆಗಿರ್ಬೇಕಾಗಿತ್ತು. ನಾವೇನ್ ಮಾಡಿದೀವಿ, ಸಂಸ್ಕೃತಿನೇ ಇಂಗ್ಲಿಷ್ ಅನ್ನ ಮಾಡಿ ಕನ್ನಡವನ್ನ ಒಂದು ಭಾಷೆಯಾಗಿ ಹೇಳ್ಕೊಡೋ ತರದ್ದಾಗಿದೆ ಅಂತ ಹೇಳಿದ್ರು. ಈ ಅಪಾಯವನ್ನ ಯೋಚನೆ ಮಾಡದೆ ಪ್ರೊಟೆಸ್ಟ್ ಮಾಡಿದ್ರೆ ಕಷ್ಟ ಇದೆ. ಆದ್ರೆ ಅವ್ರು ಹೋಗಿ ಅಲ್ಲಿ ಬೋರ್ಡನ್ನ ಕಿತ್ತಾಕೋವರೆಗೂ ಸರ್ಕಾರ ಗಮನ ಕೊಡಲ್ಲ ಅಂದ್ರೆ ಏನ್ ಅರ್ಥ ಬರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ. ಯಾಕಿರ್ಬೇಕು ಬೋರ್ಡ್ ಅನ್ನೋದಕ್ಕೆ ಅನಂತಮೂರ್ತಿ ಒಂದ್ಸತಿ ನಾನು ಹೇಳಿದ್ರು. ಅವರು ಮಹಾತ್ಮ ಗಾಂಧಿ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆಗಿದ್ದಾಗ ಅಡಲ್ಟ್ ಎಜುಕೇಶನ್ ಕ್ಲಾಸಸ್ ಅವರು ಅವರು ಇದನ್ನು ಮುಗಿಸಿ ಆಚೆ ಬಂದಾಗ ಹೇಳಿದ್ರಂತೆ, ನಾವು ಇಲ್ಲಿಗೆ ಬಂದಿದ್ದು ನಮ್ಗೆ ಏನು ಉಪಯೋಗ ಆಗಲಿಲ್ಲ, ನಾವು ರಸ್ತೆಯಲ್ಲಿ ನಡಿಬೇಕಾದ್ರೆ ಪೇಟೆಯಲ್ಲಿ ಎಲ್ಲ ಬೋರ್ಡ್ ಇಂಗ್ಲಿಷ್ನಲ್ಲಿ ಇರುತ್ತೆ, ನಮ್ಗೆಲ್ಲ ಮಲಯಾಳಂ ಲಿಟ್ರಸಿ ಹೇಳ್ಕೊಟ್ಟಿದ್ದಾರೆ, ನಮ್ಗೇನ್ ಪ್ರಯೋಜನ ಆಗ್ಲಿಲ್ಲ ಅಂದ್ರೆ. ಅಂದ್ರೆ ಭಾಷೆಯಿಂದ ಒಂದು ಡಿಸೆಂಪವರ್ಮೆಂಟ್ ಆಗತ್ತಲ್ಲ, ಅದು ನಮ್ಗೆ ಅನ್ಸಿರ್ಲಿಲ್ಲ ಮೊದಲು, ಬಟ್ ಈಗ ಆಗಿದೆ ಅಂದ್ರೆ ಅದು ದುರಂತನೇ ಅಲ್ವಾ ಅದು. ಅದಕ್ಕೆ ಅವೆಲ್ಲ ಅದವೆಲ್ಲ ಮುಖ್ಯ. ನಾವು ಇದನ್ನ, ನಾನು ಇಂಗ್ಲಿಷ್ ಪದ ಬಳಸ್ತೀನಿ ಬೇಕಂತ, ಡೀಸೆಂಟ್ ಆಗಿ ರಿಸಾಲ್ವ್ ಮಾಡೋದಕ್ಕೆ ಆಗ್ಬೇಕಾಗಿತ್ತು ನಮ್ಗೆ. ಡೀಸೆಂಟ್ ಆಗಿ ರಿಸಾಲ್ವ್ ಮಾಡೋ ಮನ್ಸಿಲ್ದೇ ಇದ್ರೆ ಇದನ್ನು ಬಗೆಹರಿಸೋದಕ್ಕೆ ಆಗೋದಿಲ್ಲ. If the best do not speak up for an issue, it will be left to the worst to negotiate. ಅದನ್ನು ಮನಸ್ಸಲ್ಲಿ ಇಟ್ಕೋಬೇಕು.